ಈಗ ಮಳೆ ಬಂತಂದ್ರೆ ನಮ್ಗೆ ಊಟ ಮಾಡೋದು ಹಿಂಸೆ. ನಾವೆಲ್ಲ ಸೌದೆ ಒಲೆಯಲ್ಲೇ ಒಲೆ ಹಚ್ಬೇಕು. ಅದು ಒಂದು ಕುರಿ ರೋಗ ಬಂತಪ್ಪ ಅಂದ್ರೆ, ಒಂದ್ ಸರಿ ರೋಗ ಬಂತಪ್ಪ ಅಂದ್ರೆ 25ರಿಂದ 30,000 ರೂಪಾಯಿ ಬರುತ್ತೆ ಒಂದ್ಸರಿ.
ಬನ್ನಿ, ಈ ವಿಡಿಯೋದಲ್ಲಿ valase kurigaahigala jeevana kathe vyathe ಏನು, ಎಷ್ಟು ಕಷ್ಟ ಅನುಭವಿಸ್ತಾರೆ ಕುರಿ ಕಾಯುವಾಗ, ಅದನ್ನೆಲ್ಲ ತಿಳ್ಕೊಳ್ಳೋಣ. ಸೊ ನೋಡಿ, ಇದು ಸುಮಾರು ಒಂದು 300 ಕುರಿ ಇದೆ. 300 ಕುರಿಗೆ 4 ಜನ ಇದ್ದಾರೆ. 7 ನಾಯಿಗಳನ್ನ ಕಾವಲಿಟ್ಕೊಂಡಿದ್ದಾರೆ. ವಲಸೆ ಹೋಗಿ ಕುರಿಗಳನ್ನ ಕಾಯೋದು ಅಷ್ಟು ಸುಲಭದ ಮಾತಲ್ಲ. ಅವರು ತಮ್ಮ ಕುಟುಂಬವನ್ನು ಬಿಟ್ಟು 7ರಿಂದ 8 ತಿಂಗಳುಗಳ ಕಾಲ ಉತ್ತಮವಾದ ಮೇವು ಎಲ್ಲಿ ಸಿಗುತ್ತೋ ಅಲ್ಲೇ ಇವರು ಕಾಲವನ್ನು ಕಳೀತಾರೆ. ಊರಿನ ಹಬ್ಬ ಹರಿದಿನಗಳು, ಊರಿನ ಸಂಪರ್ಕವೇ ಇವರಿಗೆ ಕಡಿದು ಹೋಗಿರುತ್ತೆ. ಇಂತಹ valase kurigaahigaliಗೆ ಇನ್ನಷ್ಟು ಸೌಲಭ್ಯಗಳು ಸರ್ಕಾರದಿಂದ ಮಂಜೂರಾಗಲಿ, ಅವರ ಒಂದು ಆರೋಗ್ಯ ಮತ್ತು ಕುರಿಗಳ ಆರೋಗ್ಯಕ್ಕಾಗಿ ಸೌಲಭ್ಯಗಳು ಸಿಗಲಿ ಅಂತ ಕೇಳ್ಕೊಳ್ಳೋಣ. ಈಗ ಬನ್ನಿ, ಅವರ ಜೀವನ ಹೇಗೆ ನಡೆಯುತ್ತೆ ಅಲ್ಲಿ ಹೊರಗಡೆ ನೋಡೋಣ ಬನ್ನಿ. ನೋಡಿ, ಈಗ ಅಲ್ಲಿ ಟೀ ಮಾಡ್ತೀವಿ ಅಂತ ಹೇಳಿ ಒಲೆ ಹಚ್ಚಿದ್ರು. ಕುರಿ ಹಾಲಿನಿಂದ ಟೀ ಮಾಡ್ತಾ ಇದ್ದಾರೆ. ಸೊ ನನಗೆ ಭಾಳ ಇಷ್ಟ ಆಯಿತು ಕಣ್ರಿ, ಕುರಿ ಹಾಲಲ್ಲಿ ಟೀ ಮಾಡಿದ್ರಲ್ಲ, ಅದು ಭಾಳಷ್ಟು ಟೇಸ್ಟಾಗಿರುತ್ತೆ ಕಣ್ರಿ. ನೋಡಿ, ಅಲ್ಲಿ ಸ್ವಲ್ಪ ಸಕ್ಕರೆ ಅದನ್ನೆಲ್ಲ ಹಾಕ್ತಾ ಇದ್ದಾರೆ. ಅವ್ರು ಅಡುಗೆ ಮಾಡೋಕ್ಕೋಸ್ಕರ 2 ಕೊಡ ನೀರು ತಗೊಂಬಂದಿದ್ದಾರೆ ನೋಡ್ರಿ, ಅವ್ರ ಮಗ ಅವರು ನಾಗರಾಜ್ ಅಂತ. ಸೊ ಇಲ್ಲಿ ಈ ಕಡೆ ಬನ್ನಿ. ಈಗ ನೋಡಿ, ಇದು ಬಲೆ ನೆಡ್ತಾ ಇದ್ದಾರೆ ಇಲ್ಲಿ ಮಂದೆ ನಿಲ್ಸೋಕ್ಕೆ. ಯಾರ್ದೋ ಜಮೀನಲ್ಲಿ ಅವ್ರು ಕೇಳ್ಕೊಂಡಿದ್ರೇನೋ ಮಂದೆ ನಿಲ್ಲಿಸಿ ಅಂತ. ಸೊ ಅವರಿಂದ ಸ್ವಲ್ಪ ಅಮೌಂಟ್ ಸಿಗುತ್ತೆ ಇವರಿಗೆ, ಅದರಿಂದಲೇ ಸ್ವಲ್ಪ ಜೀವನ ನಡೆಸ್ತಾ ಇರ್ತಾರೆ ಇವರು.
ನೋಡಿ, ಬರೀ ಕುರಿ ಕಾಯೋದೊಂದೇ ಕೆಲಸ ಅಲ್ಲ ಇವರಿಗೆ. ಸಂಜೆ ಬಂದಮೇಲೆ ಅಡುಗೆ ಮಾಡಬೇಕು,
ಬಲೆ ನೆಟ್ಟಬೇಕು, ಆಮೇಲೆ ಆ ಮಂದೆ ನಿಲ್ಸೋಕ್ಕೆಲ್ಲ ಬಲೆಯನ್ನು ನೀಟಾಗಿ ಹಾಕಬೇಕು. ನೋಡಿ, ಇನ್ನು ಕಾಫಿ ಆಗ್ತಾ ಇದೆ, ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಈಗ ಹಾಲು ತರಕ್ಕೆ ಹೋಗಿದ್ರು. ಹಾಲು ಆವಾಗಲೇ ಫ್ರೆಶ್ ಹಾಲನ್ನ ತಗೊಂಬಂದು ಹಾಕ್ತಾರೆ ಕಣ್ರಿ, ಭಾಳ ಚೆನ್ನಾಗಿರುತ್ತೆ ನೋಡಿ. ಅದೇನೇ ಟೀ ಅದು ಚೆನ್ನಾಗಿ ಮಾಡಿದರು, ನಾವು ಎಲ್ಲ ಕುಡಿದ್ವಿ. ಈಗ ನೆಕ್ಸ್ಟು ರಾತ್ರಿ ಊಟಕ್ಕೆ ಅವಲಕ್ಕಿ ತಿಂಡಿಯನ್ನು ಮಾಡ್ತೀವಿ ಅಂತಂದಂದರು. ಯಾಕಪ್ಪ ಅಂತಂದರೆ ಮುದ್ದೆ ಅನ್ನ ಸಾರು ಮಾಡ್ತಾಯಿದ್ರು. ನಾನು ಬೇರೆ ಹೋಗಿದ್ನ, ವೀಡಿಯೋದಲ್ಲಿ ಮಾತಾಡಬೇಕಿತ್ತು, ಟೈಮ್ ಆಗುತ್ತೆ, ಅವರು ಸಾಕಾಗಿದ್ದರು. ಸೊ ಅದಕ್ಕೋಸ್ಕರ ಬೇಗ ಆಗ್ತಕ್ಕಂಥದ್ದು ಅವಲಕ್ಕಿ ತಿಂಡಿ ಅದನ್ನೇ ಮಾಡ್ತೀನಿ ಅಂತಂದರು. ಆಯಿತು ಮಾಡಿ ಸರ್ ಅಂತ ಹೇಳಿದೆ. ಅವರು ಅವಲಕ್ಕಿ ತಿಂಡಿಗೆಲ್ಲ ಪ್ರಿಪೇರ್ ಮಾಡ್ಕೊತಿದ್ದಾರೆ ನೋಡಿ. ಟೊಮೊಟೊ, ಹಸಿಮೆಣಸಿನ್ಕಾಯಿನ ಹೆಚ್ಕೊಂತಿದ್ದಾರೆ. ಹಿಂಗೆ ಅಡುಗೆ ಮಾಡ್ತಾ ಮಾಡ್ತಾನೆ ಕತ್ಲಾಗಿ ಹೋಗುತ್ತೆ. ಸೊ ಆ ಕತ್ಲಲ್ಲಿ ಒಗ್ಗರಣೆ ಹಾಕ್ತಾಯಿದ್ದಾರೆ ನೋಡಿ. ನೋಡಿ, ಭಾಳ ಚೆನ್ನಾಗಿ ಒಗ್ಗರಣೆ ಹಾಕಿದ್ದಾರೆ. ಕಾಯಿ ಎಲ್ಲದನ್ನೂ ಹಾಕ್ತಾರೆ ಕಣ್ರಿ. ನಮ್ಮ ಮನೆಯಲ್ಲಿರ್ತಕ್ಕಂಥ ಟೇಸ್ಟ್ಗಿಂತ ಅಲ್ಲಿ ಅವ್ರು ಮಾಡೋ ಅಡುಗೆ ಭಾಳ ಸೂಪರಾಗಿ ಇರುತ್ತೆ. ಅದನ್ನು ನೋಡಿ, ಇದು ಅವಲಕ್ಕಿ ತಿಂಡಿ ಹಾಕಿ ಕೊಡ್ತಾರೆ. ನಾನು ತಿಂದೆ, ಸ್ವಲ್ಪ ಹಾಕ್ಕೊಡ್ರಿ ಅಂತಂದೆ ಫಸ್ಟು, ಬಟ್ಟು ಅದು ತಿಂದಮೇಲೆ ಟೇಸ್ಟ್ ಚೆನ್ನಾಗಿತ್ತು ಅಂತ ಹೇಳಿ ಮತ್ತೆ ಇನ್ನಷ್ಟು ಹಾಕ್ಸ್ಕೊಂಡು ತಿಂದೆ. ಭಾಳ ಚೆನ್ನಾಗಿ ಅಡುಗೆ ಮಾಡಿದ್ರು ಕಣ್ರಿ. ಅವರೆಲ್ಲರಿಗೂ ಒಂದು ಧನ್ಯವಾದ ಹೇಳೋಣ. ನನ್ನನ್ನು ಅವರ ಕುಟುಂಬದ ಜೊತೆ ಸೇರಿಸ್ಕೊಂಡವ್ರ ಥರ ಮಾತಾಡ್ತಾಯಿದ್ರು, ನಮಗೆ ಸಂಬಂಧಿಕರವರು. ಸೊ ನೋಡಿ, ಇಲ್ಲಿ ಹಾಲು ಮನೆಗೆ ಒಂದು ಸ್ವಲ್ಪ ತಗೊಂಡೋಗು, ಮತ್ತು ನಮ್ಮ ನಾಯಿಗಳಿಗೂ ಬೇಕು ಅಂತೇಳಿ ಫ್ರೆಶ್ ಹಾಲನ್ನ ಅಲ್ಲೇ ಕುರಿ ಮತ್ತು ಮೇಕೆಗಳಿಂದ ಕರೆದು ಕೊಟ್ಟರು ಕಣ್ರಿ. ಭಾಳಷ್ಟು ಹಾಲೇನು ಬರಲ್ಲ ಕುರಿ ಮೇಕೆಗಳಿಂದ, ಅದರಲ್ಲೇ ಸ್ವಲ್ಪ ಸ್ವಲ್ಪ ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಕರೆದ್ಬಿಟ್ಟು ಒಂದು ಸ್ವಲ್ಪ ಹಾಲನ್ನ ಮಾಡ್ಕೊಂಡು ಅವರು ಟೀ ಕುಡಿಯೋಕ್ಕೆ ಮತ್ತು ನಾಯಿಗಳಿಗೂ ಕೂಡ ಹಾಕ್ತಾರೆ ಹಾಲನ್ನು. ಇಲ್ಲಾಂದ್ರೆ ಅವು ನಾಯಿಗಳು ಇರೋದಿಲ್ಲ. ಅವು ಅಂಥ ಒಂದು ಕಾಡಲ್ಲಿ ಅಷ್ಟೊಂದು ಶಕ್ತಿ ಬೇಕಪ್ಪ ಅಂತಂದರೆ ಅವುಗಳಿಗೂ ನಾಯಿಗಳಿಗೂ ಕೂಡ ಹಾಲು ಬೇಕಾಗುತ್ತೆ. ವಲಸೆ ಕುರಿಗಾಯಿಗಳ ಕಷ್ಟ ಏನು ಅನ್ನೋದನ್ನ ಅವರ ಬಾಯಿಂದಲೇ ಕೇಳೋಣ ಬನ್ನಿ ಈಗ.
ನಮ್ಮ ಹೆಸರು ಜಯಣ್ಣ, ಊರು ಲಕ್ಕಿಹಳ್ಳಿ, ಹೊಸದುರ್ಗ ತಾಲೂಕು, ಮಾಡದಕೆರೆ ಹೋಬಳಿ. ನಾವು ಈಗ ಏನಪ್ಪಾ ಅಂತಂದ್ರೆ ನಾವೀಗ ಬಂದಿರೋದು ನಮ್ದು ಇದೇ ಜೀವನ. ಇದರಲ್ಲಿ ಏನಪ್ಪಾ ಅಂತಂದ್ರೆ ಇದರಿಂದಲೇ ಎಲ್ಲಾ ನಾವು ಜೀವನ ಮಾಡ್ಬೇಕು. ಮಳೆ, ಚಳಿ, ಗಾಳಿ ಏನು ಎಲ್ಲ ಇಲ್ಲೇ ನಮ್ದು ಜೀವನ. ಹಂಗಾಗಿದೆ ನಾವಿದೇ ನಮ್ಗೆ ಇದು ಏನಪ್ಪಾ ಅಂದ್ರೆ ಕುರಿ ಕುರಿ ಇದ್ರಿಂದಲೇ ನಮ್ಗೆ ಒಂದ್ ಸ್ವಲ್ಪ ಉದ್ಭವ ಆಗಿರೋದ್ರಿಂದ ಅದರಿಂದ ನಾವು ಈಗ ಬಂದಿರ್ತೇವ. ಇಲ್ಲಿ ಈಗ ಒಡೆಯನ್ ಒಬ್ಬ ಇರ್ತಾನೆ, ಒಡೆದ ಬೈಯನ್ ಇರ್ತಾನೆ. ಇವನ್ನೆಲ್ಲ ನಿವಾರಣೆ ಮಾಡ್ಸ್ಕೊಂಡು ನಾವು ಹೋಗ್ಬೇಕು. ಈಗ ಈ ಊರ್ ಬಿಟ್ವಾ ಮತ್ ನೆಕ್ಸ್ಟ್ ಊರು, ಈಗ ಹೊಸದುರ್ಗ ಹೋಗ್ತೀವಿ ಅಂತ ಹೇಳ್ಕ ಅಲ್ಲಿ ಒಬ್ಬ ಹೊಡೆದ್ರೆ ಒಬ್ಬ ಇದನ್ ಮಾಡ್ತಾನೆ. ಅವೆಲ್ಲ ಸುಧಾರ್ಸ್ಕೊಂಡು ಹೋಗುವಾಗ ಈಗ ಮಳೆ ಬಂತಂದ್ರೆ ನಮ್ಗೆ ಊಟ ಮಾಡೋದ್ ಹಿಂಸೆ. ನಾವೆಲ್ಲ ಸೌದೆ ಒಲೆಯಲ್ಲೇ ಒಲೆ ಹಚ್ಬೇಕು ನೋಡಿ. ಎಲ್ಲ ನಾವು ಸೌದೆಯಲ್ಲೇ ಅಡಿಗೆ ಮಾಡೋದು ನಾವೇ. ಮತ್ತೆ ಏನಪ್ಪಾ ಅಂದ್ರೆ ಒಂದ್ ನಮ್ಮವು 7 ನಾಯಿ, ನಾವು 4 ಜನ. ಒಂದು ತಿಂಗಳಿಗೆ ಏನಪ್ಪಾ ಅಂದ್ರೆ 1 ಕ್ವಿಂಟಲ್ ರಾಗಿ, 1 ಕ್ವಿಂಟಲ್ ಅಕ್ಕಿ ಹೋಗುತ್ತೆ. ಅದ್ಮೇಲೆ ಮೇಲಾಗಿ ಮತ್ತೆ ಅಷ್ಟೊಂದೆಲ್ಲ ಹೋಗಿದ್ದು ಅದು ಅಲ್ದೆ ಮತ್ತೆ ತಿರುಗಿ ಮತ್ತೆ ನಮಗೆ ಸಂತೆ ಖರ್ಚಿಗೆಲ್ಲ ಸೇರಿ ತಿಂಗಳ ಒಂದು 4-5ರಿಂದ 10 ಸಾವಿರ ರೂಪಾಯಿ ಬೇಕು. ಎಲ್ಲ ಇದರಿಂದಲೇ ಕಾಸು ಕರಗಿಸ್ಬೇಕು ನಾವು. ಅದು ಈಗ ಈಗ ಮಳೆ ಬಂತಪ್ಪ ಅಂದ್ರೆ ನಾವೆಲ್ಲ ನೆಂದು ಎಲ್ಲ ಪರಡಾಗಿ ಇದು ಮಾಡ್ಕೊಂಡಿರ್ತೀವಿ. ಅದರಿಂದ ನಮ್ಗೆ ಸರ್ಕಾರದವರು ನಮ್ಗೆ ಏನು ಅನುಕೂಲ ಕೊಡಲ್ಲ. ಈ ವಲಸೆಗಾರರು ಅಂತ ಹೇಳ್ತಾರೆ, ಅದರಿಂದ ನಮ್ಗೆ ಏನು ಕೊಡಂಗಿಲ್ಲ, ಏನು ಸವಲತ್ತು ಕೊಡ್ತಿಲ್ಲ.
ಯಾವುದೇ ಸವಲತ್ತು
ವಲಸೆಗಾರರು ಇದು ಮಾಡ್ಬೇಕು ಅಂತ ಹೇಳ್ತಾರೆ, ಅದು ನಮ್ಗೇನು ಸವಲತ್ತು ಸಿಗ್ತಿಲ್ಲ. ಹಂಗಾಗಿ ನಾವೇನಪ್ಪ ಅಂದ್ರೆ ಜೀವನ ಮಾಡ್ಕೊಂಡು ಹೋಗಕ್ಕೆ ಇದೊಂದು ದಾರಿ ಮಾಡ್ಕೊಂಡಿದೀವಿ ನಾವು.
ಮತ್ತೆ ಈ ಕುರಿಗ್ ಬರೋ ರೋಗ ಖರ್ಚು?
ಅದು ಒಂದು ಕುರಿ ರೋಗ ಬಂತಪ್ಪ ಅಂದ್ರೆ ಒಂದ್ಸರಿ ರೋಗ ಬಂತಪ್ಪ ಅಂದ್ರೆ 25ರಿಂದ 30 ಸಾವಿರ ರೂಪಾಯಿ ಬರುತ್ತೆ ಒಂದ್ಸರಿ. ಅದು ಹೋದ್ರು ಹೋತು, ಕ್ಲಿಯರ್ ಆದ್ರೆ ಆತು, ಇಲ್ರಿಲ್ಲ. ಮತ್ತೆ ನೆಕ್ಸ್ಟ್ ಮತ್ತೆ ತಿರ್ಗಿ ಒಂದು ಔಷಧಿ ಬೇಕಪ್ಪ ಅಂದ್ರೆ ಒಂದ್ ವರ್ಷಕ್ಕೆ 100 ಕುರಿ ಐತೆ ಅಂದ್ರೆ 50ರಿಂದ 60 ಸಾವಿರ ರೂಪಾಯಿ ದುಡ್ಡು ಬೇಕು ಒಂದ್ ವರ್ಷಕ್ಕೆ. ಈ ಎಲ್ಲ ಮೆಡಿಸಿನ್ ತರ್ಬೇಕಂದ್ರೆ ಏನು ಕಡಿಮೆ ಸಿಗಲ್ಲ. ಯಾವ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರು ದುಡ್ಡು ಕೊಟ್ಲೇ ತರಬೇಕು.
ಎಷ್ಟು ಕುರಿ ಸಾಯ್ತವೆ ವರ್ಷಕ್ಕೆ?
ವರ್ಷಕ್ಕೆ ಕಮ್ಮಿ ಅಂದ್ರೆ ಹೆಚ್ಚು ಕಮ್ಮಿ 20 ಸಾಯ್ತವೆ, 40 ಸಾಯ್ತವೆ. ಅವಿಷ್ಟು ಅಂತ ಹೇಳಕ್ ಆಗೋದಿಲ್ಲ ಅವು.
ಅದೆಲ್ಲ ನಷ್ಟ.
ಅದೆಲ್ಲ ನಷ್ಟ. ನಾವ್ ಇಷ್ಟೊಂದೆಲ್ಲ ಮಾಡಿದ್ದು ನಷ್ಟ ಆಗುತ್ತೆ, ಏನು ಸಿಗೋದಿಲ್ಲ ಅವಾಗ ನಮಗೆ.
ಜೀವನ ಮಾಡೋದು
ಜೀವನ ಮಾಡೋದೇ ಕಷ್ಟ ನಮ್ದು. ಈಗ ಆಕಸ್ಮಿಕವಾಗಿ ಹಿಂಗೆಲ್ಲಾರ ಹೋಗಿತ್ತಾಗೆ ಎಲ್ಲಾರ ಚಿರತೆ ಚಿರತೆ ಬರ್ತವೆ, ಅವು ತಿಂದು ಹೋಗ್ತವೆ. ಅವೆಲ್ಲ ನಾವೇ ಮಾಡ್ತೀವಿ, ಅದ್ ನೋಡ್ತೀವಿ ನಾವು ಭಯಪಟ್ಟು ನಾವೆಲ್ಲರ ಹೋಗಿ ಒಂದ್ ಸೈಡ್ ನಿಂತ್ಕೊಂತೀವಿ, ಅದಕ್ಕೆ ಆಗ ತಿನ್ನುತ್ತೆ ಹೋಗುತ್ತೆ. ಅದು ಅದು ಎಲ್ಲ ನಷ್ಟನಾ? ಏನು ಎಲ್ಲ ನಷ್ಟನೇ ನಮ್ಗೆ. ವಲಸೆಗಾರರು ಅಂತ ಹೇಳಿದ್ರೆ ನಮ್ಗೆ ಏನು ಸವಲತ್ತು ಕೊಡ್ತಿಲ್ಲ.
ಏನಪ್ಪಾ ಅಂತಂದ್ರೆ ನಾವು ಕೆಲವು ವಲಸೆಗಾರರು ಅಂತ ಹೇಳಿ ಕೆಲವು ಕೆಲವು ಇದ್ರ ಜಿಲ್ಲೆಗಳಿಗೆಲ್ಲ ಕೊಟ್ಟಿದ್ದಾರೆ. ನಮ್ಮ ಚಿತ್ರದುರ್ಗದಲ್ಲಿ ನಮ್ಮ ಇದ್ರಲ್ಲಿ ನಮ್ಗೆ ಏನು ಕೊಟ್ಟಿಲ್ಲ, ನಾ ಇನ್ನು ಏನು ಮಾಡೇ ಇಲ್ಲ ವಲಸೆ ಇದ್ರಲ್ಲಿ ಅಂತಂದೇಳಿ.
ನಿಮ್ಮ ಈಗ ಕುರಿ ಎಷ್ಟಿದಾವೆ?
ನಮ್ಮ ಈಗ ಕುರಿ ಒಟ್ಟು 300 ಕುರಿ ಇದಾವೆ.
ಹಾ.
300 ಕುರಿಗೆ 6 ಜನ ಇದೀವಿ.
ಹಾ.
6 ಜನ, 7 ನಾಯಿ.
ಹ್ಮ್.
ಆದ್ರೆ 300 ಕುರಿ ಅದಾವೆ ಅಂದ್ರೆ ಅದ್ರಾಗ ಇರೋ ಇದು ಅವ್ರಿಗೇನಪ್ಪ ಕುರಿ ಐತೆ, ಅದರಿಂದ ಅವ್ರಿಗೆ ಸಂಪಾದನೆ ಐತೆ ಅನ್ನತ್ತೆ. 300 ಕುರಿ ಐತೆ ಅಂದ್ರೆ 3 ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಅದಕ್ಕೆ.
ಹೌದು. ಹ್ಮ್.
3 ಲಕ್ಷ ರೂಪಾಯಿ ಖರ್ಚು ಬಂತ ಆ ಖರ್ಚು ಮತ್ತೆ ನಮ್ ಖರ್ಚು, ನಮ್ಮೆಲ್ಲರದ್ದು ಖರ್ಚು ಅದ್ರಾಗೆ ನಮ್ಮ ಜಮೀನುಗಳೆಲ್ಲ ಎಲ್ಲ ಅದು ಅದ್ರಲ್ಲೇ ನಾವು ಜೀವನ ಮಾಡ್ಬೇಕಾ.
ಹ್ಮ್. ಜಮೀನು ಕಡಿಮೆ ಇದೆ.
ಜಮೀನು ಕಡಿಮೆ, 1 ಎಕರೆ ಅರ್ಧ ಎಕರೆ, ಅದ್ರಾಗ ಏನು ಇದ್ ಮಳೆಗಾಲ ಇಲ್ಲ, ಏನು ಬೆಳೆನೂ ಸಿಗಲ್ಲ, ಆದಾಯ ಇಲ್ಲ.
ಆದಾಯ ಇಲ್ಲ. ಹಾ.
ಹಿಂಗಾಗಿ ಏನು ಜಮೀನಲ್ಲಿ ಏನು ಸಿಗಲ್ಲ, ಇದ್ರಲ್ಲೂ ಏನು ಹಿಂಗಾಯ್ತೆ. ಒಟ್ಟಿ ಕುರಿ ಅದಾವೆ, ಇರೋದು ಲೆಕ್ಕ ಅಷ್ಟೇ.
ಹಾ.
ಆದ್ರೆ 300 ಇದ್ರೆ ಅದ್ರಾಗ ಸಿಗದೆ ನಮಗೆ 100 ಮರಿ, ಆದ್ರೆ 100 ಮರಿನೂ ಸಿಗಲ್ಲ.
ಹ್ಮ್.
ಹಿಂಗಾಗಿ ನಮಗೆಲ್ಲ ತುಂಬಾ ನಷ್ಟ ಆಗ್ಬಿಟ್ಟೈತೆ ಹಿಂಗೆ.
ಹ್ಮ್.
ಅದು ಸರ್ಕಾರದವ್ರಿಗೆ ಏನು ಹೇಳ್ತಾರೆ, ಈ ಕುರಿ ಸತ್ ಕುರಿಗೆ ಇನ್ಸೂರೆನ್ಸ್ ಬರುತ್ತೆ, ಹಿಂಗ್ ಮಾಡಿಸ್ರಿ ಹಾಗೆ ಹೀಗೆ ಅಂತ ಒಂದೇ ಉದಾಹರಣೆ ಹೇಳ್ತಾರೆ. ಏನ್ ಮಾಡಿಸ್ಬೇಕು ಅಂತಂದ್ರೆ ಮಾಡಿಸಿದ್ರು ಏನು ಬರ್ತಾನೋ ಇಲ್ಲ. ಅದಕ್ಕೆ ಏನ್ ಮಾಹಿತಿ ಕೊಡ್ಬೇಕು ಅಂತ ನಮಗೂ ಮುಂಚೆ ಅವರು ಹೇಳಂಗಿಲ್ಲ, ನಾವು ಅದನ್ನ ಕೇಳೋದು ಸುಮ್ಮನೆ ಬರೋದು. ಹಿಂಗೆ ಇರೋದು ನಮ್ದು ಈಗ.
ಈಗ ನೀವು ಪ್ರೊಟೆಕ್ಷನ್ ಈಗ ನೈಟ್ ಟೈಮ್ ಆತು, ಏನಾರು ಪ್ರಾಣಿಗಳು ಬಂದ್ರೆ ಅವೆಲ್ಲ ಹೆಂಗ್ ನಿಭಾಯಿಸ್ತೀರಾ?
ಏನ್ ಪ್ರಾಣಿಗಳು ಬಂದ್ರೆ ಏನು ಇಲ್ಲ, ಸುಮ್ಮನೆ ಶಿವ ಅನ್ಬೇಕು, ಅದೇನ್ ತಿನ್ನೋವಷ್ಟು ತಿನ್ಬೇಕು, ಹೋಗ್ಬೇಕು ಅಷ್ಟೇ. ನಾವಿಲ್ಲ ನಾವು ಮಾಡುವಷ್ಟು ಮಾಡ್ತೀವಿ. ನಾಯಿ ಇರ್ತವೆ, ನಾಯಿಂದ ನಮಗೆ ಬಲ, ನಮಗೆ ನಾಯಿಂದ ಬಲ.
ನಾಯಿಯಿಂದ ಹ್ಮ್.
ನಮ್ಗೇನಪ್ಪಾ ಅಂದ್ರೆ ಚಿರತೆ ಇಂಥವ್ ಬಂದ್ರೆ ನಮಗೆ ಭಯ, ಬೇರೆ ಪ್ರಾಣಿಗಳಿಂದ ಏನು ಬರ್ತವೆ ಹೋಗ್ತವೆ. ಈ ಚಿರತೆಗೆ ನಮಗೆ ಬಹಳ ಹಿಂಸೆ.
ಹ್ಮ್. ಮಳೆಗಾಲ ಚಳಿಗಾಲದಲ್ಲೆಲ್ಲ ಹೆಂಗೆ ಕತೆ?
ಮಳೆಗಾಲ. ಏನೊಂದು ಮಳೆ
ಮಳೆ ಬಂದಾಗ ಎಲ್ಲಿ ಹೆಂಗ್ ಸುಧಾರಿಸ್ಕೊಂತೀರಾ?
ಮಳೆ ಬಂದಾಗ ಏನು ಇಲ್ಲ, ಹಿಂಗೆ ಎಲ್ಲಾರ ಹಿಂಗೆ ತಡ್ಕೊಳೋದು ಒಂದ್ ಹತ್ರವ. ಹಿಂಗ ನಾವು ಒಂದು 20-30 ಅಡಿ ಟಾರ್ಪಾಲ್ ಇಟ್ಕೊಂಡಿರ್ತೀವಿ. ಅದನ್ನೆಲ್ಲ ಶೆಡ್ ತರ ಮಾಡ್ಕೊಂಡ್ಬಿಟ್ಟು ಅದ್ರೊಳಗೆಲ್ಲ ನಾವು ಅಡಿಗೆ ಮಾಡ್ಕೊಂಡು ಊಟ ಮಾಡ್ತೀವಿ ಅದ್ರೊಳಗೆ ಎಲ್ಲ.
ಹ್ಮ್. ಸಿಡ್ಲು ಗುಡುಗು?
ಅವು ಮಾಮೂಲಿ ಅವೇನು ಮಾಡಕ್ ಬರಲ್ಲ. ನಾವೀಗ ಹಿಂಗ್ ಮಾಡ್ಕೊಂಡು ಹಿಂಗ ಎಲ್ಲ ಟಾರ್ಪಲ್ ಎತ್ತರ ಹೊಡ್ಕೊಂಡಿರ್ತೀವ, ಅದು ಕುರಿ ಮೇಲೆ ಬಿಡ್ತೀವಿ.
ಹ್ಮ್.
ನಮ್ಮ ನಾವೇ ನಾವು ಸೇಫ್ಟಿಯಾಗಿ ಟಾರ್ಪಲ್ ಒಳಲ್ಲಿ ಎಲ್ಲ ಮಲ್ಕೊಳೋದು, ಕುತ್ಕೊಳ್ಳೋದು, ನಿಂತ್ಕೊಳ್ಳೋದು ಎಲ್ಲ ಟಾರ್ಪಲ್ಲಾಗೆ ಮಾಡ್ತೀವಿ ನಾವು.
ಹ್ಮ್. ಹ್ಮ್. ಎಷ್ಟು ಯಾವ್ಯಾವ ಊರಿಗೆ ಹೋಗ್ತೀರಾ ನೀವು ಕುರಿ ಹೊಡ್ಕೊಂಡು?
ನಾವು ಬಂದ್ವಾ ಫಸ್ಟ್ ಈ ಕಡೆ ಬಂದ್ರೆ ಹಿಂಗ್ ಈ ಕಡೆ ಇದು ಚಿತ್ರದುರ್ಗ ಸೈಡ್ ಹೋದ್ವಿ, ಚಿತ್ರಹಳ್ಳಿ.
ಹ್ಮ್.
ಅಲ್ಲಿ ಒಂದ್ ಸ್ವಲ್ಪ ದಿವಸ ಕಾಲ ಮಾಡಿದ್ವಿ.
ಹ್ಮ್.
ಅಲ್ಲಿ ನಮ್ಗೆ ಯಾಕೋ ಅನುಕೂಲ ಅಲ್ಲಲ್ಲ, ಚಿರತೆ ಕಾಟ ಅದು ಇದು ಅಂತ ಹೇಳ್ಬಿಟ್ವಿ. ಮತ್ತೆ ಈ ಕಡೆ ಗುಳಿಹಟ್ಟಿ ಹತ್ರ ಬಂದ್ವಿ.
ಓಕೆ.
ಗುಳಿಹಟ್ಟಿ ಅಂತ ಅಲ್ಲಿಂದ ಬಂದರೆ ಮಾಡಿದ್ವಿ. ಮತ್ತೆ ನೆಕ್ಸ್ಟ್ ಹೊಸದುರ್ಗಕ್ಕೆ ಬಂದ್ವಿ.
ಹ್ಮ್.
ಹೊಸದುರ್ಗದಿಂದ ಬಂದ್ರೆ ಮತ್ತೆ ಇಲ್ಲಿ MG ದಿಬ್ಬದಾಗ ಇದೀವಿ ಇವಾಗ.
ಹ್ಮ್.
MG ದಿಬ್ಬದಿಂದ ಹಿಂಗೆ ಈಗ ಈಗ ಹೋಗ್ಬೇಕಪ್ಪ ಅಂದ್ರೆ ಈಗ ಇಲ್ಲಿ ಮಚ್ಚನಹಳ್ಳಿ, ಸೆಂಗನಹಳ್ಳಿ ಇಲ್ಲೆಲ್ಲ ಅಡ್ಡಾಡ್ಕೊಂಡ್ ಬರ್ತೀವಿ ಇವಾಗ.
ಹ್ಮ್.
ಮತ್ತೆ ನೆಕ್ಸ್ಟ್ ಮಳೆ ಬೀಳ್ತಪ್ಪ ಅಂದ್ರೆ ಮತ್ತೆ ಬೇರೆ ಬೇರೆ ಕಡೆಗೆ ಹೋಗ್ತೀವಿ.
ಹ್ಮ್.
ನಮ್ಗೆ ಯಾವ ಕಡೆಗೆ ಅನುಕೂಲ ಆಗುತ್ತೆ ಆ ಕಡೆ ಹೋಗ್ತೀವಿ.
ಆರೋಗ್ಯ ಸರಿ ಇಲ್ಲ ಅಂದ್ರೆ ಹೆಂಗ್ ನಿಭಾಯಿಸ್ತೀರಾ ಮತ್ತೆ?
ಈ ಆರೋಗ್ಯ ಸರಿ ಇಲ್ಲದ್ರೆ ಏನು ಮಾಡಂಗಿಲ್ಲ. ಎಲ್ಲಿ ಹಾಸ್ಪಿಟ್ಲ್ ಇರುತ್ತೆ ಅಲ್ಲಿ ಹುಡುಕೊಂಡು ಹೋಗ್ಬೇಕು, ನಡ್ಕೊಂಡೇ ಹೋಗ್ಬೇಕು ನಾವು.
ಹ್ಮ್. ಹಾ ಹಾ.
ಎಲ್ಲಿ ಈಗ ಎಲ್ಲೈತೆ ಅಲ್ಲಿ ಹೊಸದುರ್ಗಕ್ಕೆ ಹೋಗ್ಬೇಕಾ, ನಡ್ಕೊಂಡೇ ಹೋಗ್ಬೇಕು. ಬಸ್ಸಿಗೆ ಹೋಗಿ ನಡ್ಕೊಂಡೇ ಹೋಗ್ಬೇಕು.
ಹ್ಮ್.
ಎಷ್ಟೊತ್ತಾದ್ರೂ ನಾವು ನಡಿಗೆನೆ ನಮ್ದು.
ಹ್ಮ್.
ಯಾವುದೇ ವ್ಯವಸ್ಥೆ ಓಡಾಡಕ್ಕೆ ವಾಹನಗಳು ಯಾವ ವ್ಯವಸ್ಥೆ ಇಲ್ಲ.
ಏನು ನಮ್ಮ ಏನು ಇಲ್ಲ, ನಮ್ಮ ವಾಹನಗಳು ಏನು ಅಲ್ಲೇ ತಕ ಮಾಡಕ್ ನಮ್ಗೆ ಶಕ್ತಿ ಇಲ್ವಲ್ಲ.
ಬರೀ ಕಾಲಲ್ಲೇ ನಡ್ಕೊಂಡು ಹೋಗ್ಬೇಕು.
ಕಾಲಲ್ಲಿ ಅಲ್ಲೇ ತಕ ವಾಹನಗಳು ಮಾಡ್ಕೊಳಕ್ ನಮಗೆ ಶಕ್ತಿ ಇಲ್ವಲ್ಲ. ಅಷ್ಟೊಂದ್ಕೆಲ್ಲ ಬಂಡವಾಳ ಹಾಕಕ್ಕೆ ಇದಕ್ಕೆ ನಾವು ಜೀವನ ಮಾಡಕ್ಕೆ ಸಹಿ, ನಾವು ಮಾಡಿರೋ ಅಷ್ಟು ಇದಕ್ಕೆ ನಮ್ಮ ಜೀವನಕ್ಕೆ ಸಹಿ.
ನಿಮ್ಮ ಕುರಿಗಳಿಂದ ಬರೀ ನಿಮ್ ಜೀವನ ನಡ್ಸಕ್ ಅಷ್ಟೇ ಸಾಧ್ಯ.
ನಮ್ ಜೀವನ ನಡ್ಸಕ್ ಅದರಿಂದ ನಮ್ಗೆ ಏನ್ ಸಂಪಾದನೆ ಆಗಲ್ಲ, ಜೀವನ ನಡೆಸ್ಬೋದು.
ಏನ್ ವೈಭೋಗ ಜೀವನ ಏನ್ ನಿಮ್ಗೆ ಇದಾಗಲ್ಲ.
ಇಲ್ಲ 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 ಇಲ್ಲ, ಏನು ಇಲ್ಲ. ಆದ್ರೆ
ಏನು ನೀವು ನಿಮ್ಮ ಜೀವನವನ್ನ ನಡೆಸ್ಬೋದು ಅಷ್ಟೇ ಹೊರತು.
ನಮ್ಮ ಜೀವನ ನಮ್ಮ ಕುಟುಂಬವನ್ನು ಒಂದ್ ಸಾಕ್ಯಬಹುದು ಅಷ್ಟು ಬಿಟ್ರೆ ಅದರಿಂದ ನಮ್ಗೆ ಏನು ಸಂಪಾದನೆ ಸಿಗ್ತಿಲ್ಲ,
ಹೆಚ್ಚಿನದಾಗಿ ಯಾವ್ದು?
ಹೆಚ್ಚಿನದಾಗಿ ಏನು ಸಂಪಾದನೆ ಸಿಗ್ತಿಲ್ಲ. ಈಗ ಯಾವ್ದಾದ್ರು ಹೊಲ್ದಾಗ ಬಿಡ್ತೀವಿ ಅಂತ ತಿಳ್ಕೊ, ಅಲ್ಲಿ ಯಾವ ಒದಿಯದ ಯಾರೋ ಬಡಿಯೋರು ಅವ್ರಿಗೆ ಸುಮ್ ಸುಮ್ನೆ ದಂಡ ಕಸ್ಕೊಂತಾರೆ, ಅವೆಲ್ಲ ಕೊಡ್ಬೇಕಾ, ಅದ್ರಾಗೆ ಎಲ್ಲ ಕೊಡ್ಬೇಕು.
ಹ್ಮ್
ಈಗ ಒಬ್ಬ ಸುಮ್ ಸುಮ್ನೆ ಆದ್ರೂ ಅವ್ನಿಗೆ ಏನೋ ಒಂದ್ ದುರದೃಷ್ಟಿ ಮೇಲೆ ಏ ನಮ್ಮ ಹೊಲ್ದಾಗ ಹೆಂಗ್ ಬಿಟ್ಟೆ ಅಂತ ಒದಿಯೋದು ಬಡಿಯೋದು ಹಿಂಗೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತೆ ತಿರ್ಕೊಂಡು ಮತ್ತೆ ಅವ್ರು ಹೇಳ್ದಷ್ಟು ದುಡ್ಡು ಕಟ್ಬೇಕು ದಂಡ ಅಂತಂದೇಳಿ.
ದಂಡ. ಹ್ಮ್
ಹಂಗಾಗಿ ನಮ್ದು ಕುರಿ ವಲಸೆಗಾರರು ಅಂದ್ರೆ ಇದೊಂದು ಸಮಸ್ಯೆ, ಬಹಳ ಸಮಸ್ಯೆ ಐತಿ ನಮ್ದು.
ಹಾ
ಎಲ್ಲಿ ಹೋದ್ರು ನಮ್ದು ಏನು ನಮ್ಗೇನು ಯಾರು ಏನು ನಮ್ಗೆ ಇದನ್ನ ಕೊಡ್ತಿಲ್ಲ, ಬಲ ಕೊಡಲ್ಲ ಯಾರು ಎಲ್ಲಿ ಹೋದ್ರು.
ಹಾ.
ಹಂಗಾಗಿ ಅದೇ ನಮಗೆ ದೊಡ್ಡ ಸಮಸ್ಯೆ ಆಗಿರೋದು.
ಮತ್ತೆ ಆ ಕಡೆ ಶಿವಮೊಗ್ಗ ಆ ಕಡೆ?
ಶಿವಮೊಗ್ಗ ಇಲ್ಲಿ ಅಲ್ಲಿ ಬಿಟ್ಟು ಇಲ್ಲಿ ನಾವು ಫಸ್ಟ್ ಹೆಂಗಪ್ಪ ಅಂದ್ರೆ ಇಲ್ಲಿ ನಮ್ಮೂರ್ ಬಿಟ್ಟಟ್ಟಿಗೆ ಸೀದಾ ಇದು ಹೊಳಲ್ಕೆರೆ, ಹೊಳಲ್ಕೆರೆಯಿಂದ ಸೀದಾ ಚನ್ನಗಿರಿ, ಚನ್ನಗಿರಿಯಿಂದ ಶಿವಮೊಗ್ಗ, ಶಿವಮೊಗ್ಗದಿಂದ ಸುತ್ತ ಒಳಗಡೆ ಹಳ್ಳಿಗಳೆಲ್ಲ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಆಯನೂರು, ಆರ್ನಹಳ್ಳಿ, ಕುಂಸಿ, ಶಿಕಾರಿಪುರ, ಮಾಸೂರ್ಗನೆಲ್ಲ ಹೋಗ್ತೀವಿ ಅಲ್ಲಿಗನ.
ಹ್ಮ್ ಹ್ಮ್. ಅಲ್ಲೂ ಏನಂತ ಮೇವು ಹೆಚ್ಚಿನದಾಗಿ ಏನ್ ಸಿಗಲ್ಲ.
ಎಲ್ಲಿ ಮೆಚ್ಚಿಂದಾಗಿ ಮೇವು ಸಿಗಲ್ಲ. ಏನಪ್ಪ ಮತ್ತೆ ಜೀವನ ಮಾಡ್ಬೇಕಲ್ಲ, ಒಂದೇ ಹತ್ರ ಇದ್ರೆ ಜೀವನ ನಡಿಬೇಕಲ್ಲ, ನಡೆಯಲ್ಲ ಅಂತಂದೇಳಿ ಈಗ ಇಲ್ಲೇನ ಇವತ್ತು ಇವ್ರು ತಲುಪಿಸಿದ್ದಾರೆ, ನಾಳೆ ತಲುಪ್ಸಲ್ವಲ್ಲ, ಅವಾಗ ಮತ್ತೆ ಮಾಡ್ಬೇಕು ನಾವು ಸುಮ್ನೆ ಹೋಗ್ತಿರೋದೇ ಸುಮ್ನೆ.
ಹ್ಮ್.
ನಮ್ಗೆ ಎಲ್ಲಿಗನ ಇದಾಗುತ್ತೆ ಅಲ್ಲಿಗನ ಹೋಗ್ತಿರ್ಲೇಬೇಕು ನಾವು.
ಈ ಕುರಿಗಳಿಗೆಲ್ಲ ಮೆಡಿಸಿನ್ ಎಲ್ಲೆಲ್ಲಿ ಒದಗಿಸ್ಕೊಂತೀರಿ?
ಎಲ್ಲೆಲ್ಲಿ ಮೆಡಿಕಲ್ಗಳು ಇದಾವಲ್ಲ ಟೌನ್ಗಳಲ್ಲಿ, ಆ ಟೌನ್ಗಳ ಮೆಡಿಕಲ್ ಹೋಗಿ ತರ್ತೀವಿ.
ಹ್ಮ್. ಮೆಡಿಕಲ್ ಅಲ್ಲಿ ಹೋಗಿ ತರ್ತೀರಾ?
ಮೆಡಿಕಲ್ ತರೋದು ನಾವು ಜಾಸ್ತಿ. ಹಾಸ್ಪಿಟ್ಲ್ ನಮ್ಗೇನು ಸವಲತ್ತಿಲ್ಲ, ಹಂಗಾಗಿ ಮೆಡಿಕಲ್ ತರ್ತೀವಿ.
ಹ್ಮ್ ಹ್ಮ್.
ಅದು ಸಣ್ಣದು ಒಂದ್ ಏನೋ ಜ್ವರ ಬಂತಪ್ಪ ಅಂತ ತರ್ಬೇಕು ಅಂದ್ರೆ ಬರೀ ಒಂದ್ ಸಣ್ಣ ತರ್ಬೇಕು ಅಂದ್ರೆ 1,000 ರಿಂದ 2,000 ರೂಪಾಯಿ ದುಡ್ಡು ಬೇಕು. ಸಣ್ಣದ್ ಬರೀ ಒಂದೇ ಒಂದೇ 10 100 ml ಇದಕ್ಕಂದ್ರೆ 2,000 ರೂಪಾಯಿ ದುಡ್ಡು ಬೇಕು.
ನಿಮ್ಮ ಸ್ವಂತ ಊರಿಗೆ ಎಷ್ಟು ದಿವಸಕ್ಕೊಂದ್ಸರ್ತಿ ಹೋಗ್ತೀರಾ?
ನಾವು ಸ್ವಂತರಿಗೆ ಅಂದ್ರೆ ನಾವ್ ಹೆಚ್ಚಿನದಾಗಿ ಹೋಗಲ್ಲ, ಎಲ್ಲ ಇಲ್ಲೆಲ್ಲ ಮನೆ ಇಲ್ಲಿ ಎಲ್ಲ ಇವ್ರು ಇಲ್ಲಿ ಇರ್ತೀವಲ್ಲ, ಹಂಗಾಗಿ ವಾರ 15 ದಿವಸಕ್ಕೆ ಬೆಳಗ್ಗೆ ಹೋದ್ರೆ ಸಾಯಂಕಾಲಕ್ಕೆ ಮತ್ತೆ ರಿಟರ್ನ್ ಬರ್ಲೇಬೇಕು, ಎಷ್ಟೊತ್ತಾದ್ರೂ ಬರ್ಲೇಬೇಕು ನಾವು.
ಹಾಂ ಹಾಂ ಹಾಂ.
ಅಲ್ಲಿ ಏನು ಇಲ್ಲಲ್ಲ ಹೊಲ.
ಅಲ್ಲ, ಇನ್ ಕೇಸ್ ಈಗ ದೂರ ಹೋಗ್ತೀರಾ, ಅವಾಗ ಎಷ್ಟು ದಿವಸ, 6 ತಿಂಗಳಾಗುತ್ತೋ ವರ್ಷ ಆಗುತ್ತೋ ನಿಮ್ಮ ಊರ್
ಹಾ, ವರ್ಷ 6 ತಿಂಗಳು 7ರಿಂದ 8 ತಿಂಗಳಾಗುತ್ತೆ ಊರ್ ಕಾಣಕ್ಕೆ.
ವಾಪಸ್ ಊರ್ ಕಾಣಕ್ಕೆ? ಹಾಂ ಹಾಂ.
ಅವಾಗ ಏನ್ ಮಾಡ್ತೀವಿ, ನಮ್ಗೆ ಹೆಂಗ್ ಹೆಂಗ್ ಅನುಕೂಲ ಆಗುತ್ತೆ ಹಂಗಂಗ್ ಮಾಡ್ಕೊಂತೀವಿ. ಈಗ ನಮ್ಗೆ ಏನಾರ ತೊಂದ್ರೆ ಬಂದ್ವು ಅಂತಂದ್ರೆ ಬರ್ತೀವಿ, ಮತ್ತೆ ಇಲ್ಲ ನೋಡ್ಕೊಂಡ್ವ ಮತ್ತೆ ನೆಕ್ಸ್ಟ್ ಹೊರಡ್ತಿರೋದೆ ಬೆಳಗ್ಗೆ
ಹ್ಮ್
ಬಂದು ಅಲ್ಲೇ ನಮ್ದೇನೈತೆ ಅದನ್ನ ನೋಡ್ಕೊಂಡು ಮತ್ತೆ ಬೆಳಗ್ಗೆ ಹೋಗ್ತಿರೋದೆ.
ಹ್ಮ್.
ಹಿಂಗೈತ್ ನೋಡ್, ನಾವು ಕುರಿ ಐದವೆ ಅಂತ ಹೇಳ್ತಾರೆ, ನಮ್ಮ ಪರಿಸ್ಥಿತಿ ನೋಡಿದ್ರೆ ಏನಕ್ಕೂ ಬೇಡಪ್ಪ ಅನ್ಸುತ್ತೆ, ನಮ್ಮ ಪರಿಸ್ಥಿತಿ ಈ ತರ ಐತೆ.
ಅದೇ.
ಬಹಳಷ್ಟು ಕಷ್ಟ ಪಡ್ತಾ ಇದ್ದೀರಾ.
ಬಹಳ ಕಷ್ಟ ಪಡ್ತಾ ಇದ್ದೇವೆ, ತುಂಬಾನೇ ಕಷ್ಟನೇ ನಮಗೆ.
ಬೆಳಿಗ್ಗೆ ಯಾವ ತರ, ಬೆಳಿಗ್ಗೆ ಎಷ್ಟು ಗಂಟೆಗೆ ಬಿಡ್ತೀರಾ, ಸಂಜೆ ಎಷ್ಟು ಗಂಟೆಗೆ?
ಬೆಳಗ್ಗೆ ಸಂಜೆ 6:30ರಿಂದ 7 ಗಂಟೆಗೆ ಒಳಗೆ ಒಳ ಹೊಡಿತೀವಿ ಮಂದೆ ಒಳಕ್ಕೆ. ಮತ್ತೆ ಅವೆಲ್ಲ ಊಟ ನಾವು ಹಿಂಗೆ ಸೌದೆ ಬಲೆನೆ ನಮ್ದು. ಅದೆಲ್ಲ ಊಟ 7 ಗಂಟೆಗೆ ಹೊಡಿತೇವೆ, ಎಲ್ಲ ಬಲೆಗೆ ಬಲೆ ಸುತ್ತರ್ಕೊಂಡು ಹೊಡೆದು ಅಡಿಗೆ ಮಾಡ್ಕೊಂಡು ಉಂಡು ಮಲಗತ್ತಿಗೆ 8ರಿಂದ 9 ಗಂಟೆ ಆಗತ್ತೆ. ಮತ್ತೆ ಬೆಳಗಿನ ಜವಾಲೆ 6 ಗಂಟೆಗೆ ಎದ್ದಾಳ್ತೀವ. 6 ಗಂಟೆಗೆ ಎದ್ದರು ಟೀ ಕುಡ್ಕೊಂಡು ಅಡಿಗೆ ಮಾಡ್ಕೊಂಡು ಮತ್ತೆ ಅದೇ ಮಾಮೂಲಿ ಅಡಿಗೆನೆ ನಮ್ದು ಇನ್ನೇನು ತರಕಾರಿ ಸಾಂಬಾರು ಎಲ್ಲ ಅದೇ. ಊಟ ಮಾಡ್ಕೊಂಡು ಬೆಳಗ್ಗೆ 10 ಗಂಟೆಗೆ ಮೇಯಾಗ ಎಬ್ಬರಿಸ್ತೀವಿ. ಎಬ್ಬರಿಸ್ದಾಗ ಹೋದಾಗ ಎಲ್ಲಾರ ಒಂದ್ ಸ್ವಲ್ಪ ನೆಳ್ಳ ಕುತ್ಕೊಂತೀವಿ, ಇಲ್ದ್ರ ಅವೇ ಹೆಂಗ್ ಹೋಗ್ತಾ ಹಂಗ್ ಹೋಗ್ತಿರ್ಲೇಬೇಕು ನಾವ್. ಎಲ್ಲಿ ಕುತ್ಕೊಳಕ್ ನಮ್ಗೆ ಅವಕಾಶ ಸಿಗದೇ ಇಲ್ಲ. ಹಂಗಾಗಿ ನಮಗೆ ತುಂಬಾನೇ ಕಷ್ಟ ಆಗೈತೆ ಇದ್ರ.
ಮಧ್ಯಾಹ್ನ ಊಟ ಏನು?
ಇಲ್ಲ, ಮಧ್ಯಾಹ್ನ ಊಟ ಮಾಡಲ್ಲ ನಾವು. ಎಲ್ಲಿ ಊಟ ಮಾಡ್ತೀರಿ? ಮಧ್ಯಾಹ್ನ ಊಟ ಮಾಡಕ್ಕೆ ನಮ್ಗೆ ಇಲ್ಲಿ ಅಲ್ಲಿ ಮೇಯಕ್ ಹೋಯ್ತಾಗ ಅಲ್ಲಿಂದ ಇಲ್ಲಿ ಬರಕ್ಕಾಗುತ್ತಾ? ಆಗಲ್ಲ. ಹಂಗಾಗಿ ನಾವು ಬೆಳಗ್ಗೆ ಒಂದ್ ಊಟ, ಸಾಯಂಕಾಲ ಒಂದ್ ಊಟ, ಎರಡೇ ಊಟ ಮಾಡೋದು.
ಎರಡೇ ಊಟ.
ಎರಡೇ ಊಟ.
ನೈಟ್ ಎಲ್ಲ ನಿದ್ದೆನೂ ಸರಿಯಾಗಿ ಬರಲ್ಲ.
ಇಲ್ಲ, ನೈಟ್ ಎಲ್ಲ ನಿದ್ದೆನೆ ಮಾಡಲ್ಲ. ಹೆಚ್ಚಿನದಾಗಿ ನಿದ್ದೆ ಮಾಡಕ್ಕೆ ಎಲ್ಲಿ ಏನಂತ ಭಯ ಬೇರೆ ಇರುತ್ತಲ್ಲ ನಮ್ಗೆ. ಏನು ಇರಲ್ವಲ್ಲ ಆಧಾರಗಳು. ಆಧಾರಗಳಿದ್ರೆ ಭಯ ಇರಲ್ಲ. ಏನು ಆಧಾರಗಳು ಇರಲ್ಲ, ನಾಯಿದೆ ನಮ್ಗೆ ಆಧಾರ. ಹಂಗಾಗಿ ನಾಯಿದೆ ನಮ್ಗೆ ಆಧಾರ ಇರೋದು ಈಗ ಬಲ. ನಾಯಿ ಬಲದ ಮೇಲೆ ನಾವೀಗ ಜೀವನ ಮಾಡ್ತಿರೋದು. ಈಗ ಇಷ್ಟೊಂದು ಯಾರು ಊರಿಲ್ಲ, ಏನೇನು ಇಲ್ಲ ಇಲ್ಲಿ. ನಮ್ಮನ್ನ ಯಾರ ಏನಾರ ಮಾಡಿದ್ರು ಯಾರು ಕೇಳೋರಿರಲ್ಲ. ಅದರಿಂದಲೇ ನಮಗೆ ನಾಯಿಂದೆ ನಮಗೆ ಬಲ.
ಮತ್ತೆ ಇನ್ನೇನಾದ್ರು ಹೇಳೋದಿದ್ಯಾ?
ಇನ್ನೇನು ಅಷ್ಟೇ, ನಾವ್ ಎಷ್ಟು ಇದು ಮಾಡಿದ್ರು ಅಷ್ಟೇ ನಮ್ದು ಇದೇ ಕಷ್ಟನೇ. ಎಷ್ಟು ಹೇಳಿದ್ರು ಇನ್ನು ಕಷ್ಟಗಳೇ ಹೊರ್ತು ನಮ್ಗೆ ಇದರಿಂದ ಅನುಕೂಲ ಅಂತಾನೆ ಕೇಳದೆ ಇದಿಲ್ಲ. ಮತ್ತೆ ಒಂದ್ ಹಾಸ್ಪಿಟ್ಲಿಗೆ ಹೋಗಲ್ಲ, ಒಂದ್ ಇಂಜೆಕ್ಷನ್ ಕೊಡ್ರಿ ಅಂತ ಅಂದ್ರೆ ಅವರು ಸರ್ಕಾರದಿಂದ ಬಂದಿರೋದು ಕೂಡ 300ರಿಂದ 400 ರೂಪಾಯಿ ಇಸ್ಕೊಂತಾರೆ. ಒಂದ್ 2B ಇಸ್ಕೊಂತಾರೆ.
ಯಾವ್ದಕ್ಕೆ? ಕುರಿಗೆ?
ಕುರಿ ಇಂಜೆಕ್ಷನ್.
ಕುರಿ ಇಂಜೆಕ್ಷನ್ ಸರ್ಕಾರ
ಸರ್ಕಾರದಿಂದಲೇ ದುಡ್ಡು ಇಸ್ಕೊಂತಾರೆ ನಮ್ಮ ಹತ್ರನೇ. ಮತ್ತೆ ಅವ್ರು ಬಂದ್ ಮಾಡಿದ್ರು ಕೂಡ ಕುರಿ 4-5 ರೂಪಾಯಿ ಕೊಡ್ತೀವಿ ಅವ್ರಿಗೆ, ಡಾಕ್ಟರ್ಗಳಿಗೆ. ಅವ್ರು ಬಂದ್ ಮಾಡಿದ್ರು 4-5 ರೂಪಾಯಿ ಕೊಡ್ತೀವಿ. ಅವ್ರು
ಸರ್ಕಾರದಿಂದಲೂ ನಿಮ್ಗೆ ಯಾವ್ದೇ
ಈ ಸರ್ಕಾರದಿಂದಲೂ ನಮ್ಗೆ ಏನು ಸವಲತ್ತು ಸಿಗ್ತಿಲ್ಲ.
ಫ್ರೀ ಅಂತ ಹೇಳಿದ್ರು ಅವರಿಗೆ ಮತ್ತೆ
ಫ್ರೀ ಅಂತ ಹೇಳ್ತಾರೆ, ಹೇಳಿದ್ರು ನಮ್ಗೆ ಏನು ಕೊಡ್ತಿಲ್ವಲ್ಲ. ಇಂಜೆಕ್ಷನ್ ಮಾಡಿಸ್ಬೇಕು ಕುರಿ, ಈ ಕಾಯಿಲೆ ಬಂತು ಇವಾಗ, ಇಂಜೆಕ್ಷನ್ ಮಾಡಿಸ್ಬೇಕು ಅಂದ್ರೆ ಒಂದ್ ಕುರಿ 4 ರೂಪಾಯಿ ಇಸ್ಕೊಂತಾರೆ. ಮತ್ 4ರಿಂದ 5 ರೂಪಾಯಿ ಅವ್ರು ಮತ್ತೆ ಅವ್ರನ್ನ ಕರ್ಕೊಂಡು ಬರ್ಬೇಕು ನಾವು ಹೋಗಿ. ಎಷ್ಟ್ ಸರಿ ಫೋನ್ ಮಾಡಿದ್ರು ಬರಲ್ಲ. ನಾವೇ ಹೋಗಿ ಅದನ್ನೆಲ್ಲ ಇದನ್ನ ಮಾಡ್ಕೊಂಡು ಕರ್ಕೊಂಡೇ ಬರ್ಬೇಕು ಅವ್ರನ್ನ ಅಲ್ಲಿಗೆ ಹೋಗಿ.
ಇಷ್ಟೆಲ್ಲ ಕಷ್ಟ ನಷ್ಟಗಳನ್ನ ನಿಭಾಯಿಸ್ಕೊಂಡು ನೀವು ಬರೀ ಜೀವನ ಸಾಗ್ಸಕ್ಕೆ.
ಎಷ್ಟೊಂದೆಲ್ಲ ಇದನ್ನ ಮಾಡಿದ್ರೆ ನಾವು ಜೀವನ ಸಾಗಿಸ್ಬೋದು ಅಷ್ಟೇ. ಏನ್ ನಮ್ದೊಂದು ಕುಟುಂಬವ ಸಾಕ್ಯಬಹುದು ಅಷ್ಟೇ. ಇದರಿಂದ ಏನು ಉಳ್ಸಕ್ಕಾಗಲ್ಲ.
ಅದ್ ಬಿಟ್ಟು ಬೇರೆ ಒಂದು ವಾಹನ ಕೊಳ್ಳಕ್ಕಾಗ್ಲಿ ಅಥವಾ ಜಮೀನು.
ಇಲ್ಲ, ವಾಹನ ಕೊಳ್ಳಕ್ ಇನ್ನೆಲ್ಲಿ ನಮ್ಗೆ ಇದು ಒಂದ್ ಹತ್ರ ಇರಲ್ಲ. ಕೊಡೋರ್ ಯಾರು ಕೊಡ್ದಾರ ಯಾರು ಎಲ್ಲ ಇದ್ರಾಗ ಎಲ್ಲಿ ಸಿಗ್ಲಿಲ್ಲ ಅಂದ್ರೆ ಇದನ್ನೇ ಮಾಡ್ಕೊಂಡ್ ಜೀವನ ಮಾಡ್ಬೇಕಲ್ಲ. ವಾಹನಗಳಿಂದ ಎಲ್ಲಿ ತತ್ತೀಯ? ಅವಕ್ ತಂದ್ರೆ ಪೆಟ್ರೋಲ್ ಬೇಕಾ?
ಈ ಮಂದೆ ನಿಲ್ಸೋದ್ರಿಂದ ಒಂದ್ ಅಲ್ಪ ಸ್ವಲ್ಪ ನಿಮ್ಗೆ.
ಅವ್ರ ಮಂದೆ ನಿಲ್ಲಿಸ್ತಾರ ಅವ್ರು ಒಂದ್ ಸ್ವಲ್ಪ ಅದ್ರ ಕೊಡಾರ ಯಾರ ಕೊಡ್ದಾರ ಯಾರ ಎಲ್ಲಾರು ಇದ್ ಒಂದೇ ಸಮಕ ಬರ್ಬೇಕಾ?
ಹ್ಮ್
ಈ ಕೊಟ್ಟಿದ್ದಾಗೇನೋ ಜೀವನ ನಡೆಸ್ತೀವಿ, ಕೊಟ್ಟಿಲ್ದ ಅಂದ್ರೆ ಅದ್ರಾಗ ಒಂದ್ ಕುರಿ ಮರಿ ಮಾರ್ಕೊಂಡೆ ಜೀವನ ಮಾಡ್ಬೇಕು ನಾವು.
ಹ್ಮ್
ಈಗ ಈ ಹೊಲದಿಂದ ಬೇರೆ ಹೊಲಕ್ಕೆ ಶಿಫ್ಟ್ ಆದ್ವಾ, ಅವ್ನು ಟ್ಯಾಕ್ಟ್ರಿ ಏನೋ ವೆಹಿಕಲ್ಸ್ ಬಂದ್ರೆ ಅದಕ್ಕೆ 1,000 ಕೊಡ್ರು 1,000 ಕೊಡ್ಬೇಕು, 2,000 ಕೊಡ್ರೆ 2,000 ಕೊಡ್ಬೇಕು ಅವ್ನಿಗೆ.
ಹ್ಮ್ ಹ್ಮ್
ಎಲ್ಲ ಇದ್ರಲ್ಲೇ ನಾವು ಕಾಸು ಕಾರಸ್ ಜೀವನ ಮಾಡ್ಬೇಕು.
ಹ್ಮ್
ಹಿಂಗೈತ್ ನೋಡ್ರಿ ನಮ್ ಪರಿಸ್ಥಿತಿ.
ಹ್ಮ್.
ಈಗ ನಾವೇನಾರ ಒಂದ್ ಕಷ್ಟ ಅಂದ್ರೂ ಬಿಟ್ಟು ಹೋಗಕ್ ಬರೋದಿಲ್ಲ, ಎಲ್ಲಾದು ಇದನ್ನ ಮಾಡ್ಕೊಂಡೇ ಹೋಗ್ಬೇಕು. ಮಳೆ, ಗಾಳಿ, ಗುಡುಗು, ಸಿಡ್ಲು ಇಷ್ಟೊಂದೆಲ್ಲ ಮಾಡಿದ್ರೆ ಸರ್ಕಾರದಿಂದ ನಾವು ಎಷ್ಟೋ ಸರಿ ಇದನ್ನ ಮಾಡಿದ್ವಿ, ಏನಾರ ಒಂದ್ ಅದ್ರ ಲೋನ್ ತಗೊಂಡು ಏನಾರ ನಾವು ಒಂದ್ ಸವಲತ್ತು ಮಾಡೋಣ ಅಂತ. ನಮ್ಮ ವಲಸೆ ಇದ್ರರಿಗೆ ಏನೇನು ನಮಗೆ ಸವಲತ್ತೇ ಸಿಕ್ಕಿಲ್ಲ.
ವಲಸೆ ಕುರಿ.
ವಲಸೆ ಕುರಿಗಾರರಿಗೆ ಹೇಳ್ತಾರೆ, ಹೇಳಿದ್ರು ಏನು ಅದರಿಂದ ನಮ್ಗೆ ಸುಖ ಮಾಹಿತಿ ಗೊತ್ತಿಲ್ಲ, ಸಿಗ್ತಾನೂ ಇಲ್ಲ.
ಕುಟುಂಬ ಬಿಟ್ಟು ಹೊರಗಡೆ ಬಂದು ಜೀವನ ಮಾಡ್ಬೇಕು.
ಜೀವನ ಮಾಡ್ಬೇಕಾಯ್ತು. ಈಗ ಮಕ್ಳು ಅಂತಾಗೆ, ನಾವು ಅಂತಾಗೆ, ಈಗ ಮಕ್ಳು ಮರಿಗಳು ಅವ್ರಿಗೆಲ್ಲ ಇದ್ರಲ್ಲೇ ತಂದು ಹಾಕ್ಬೇಕು. ಅಲ್ಲಿ ಏನು ಜಮೀನುಗಳು ಇಲ್ಲ ಬಿಡು, ಜಮೀನ್ ಐತೆ, ಮಳೆ ಮಾಡ್ತಾರೆ, ಅರ್ಧ ಎಕರೆ ಜಮೀನುಗಳು. ಅದ್ರಾಗ ಎಲ್ಲಿ ಮಾಡ್ತೀಯಾ? ಎಲ್ಲ ಇದ್ರಾಗೆ ಮಾಡ್ಕೊಂಡೇ ಹೋಗ್ಬೇಕು. ಹೇಳ್ತಾರೆ, ನಿಮ್ದು ಕುರಿ ಐತಪ್ಪ, ನಿಮ್ಗೇನಪ್ಪ ಅಂತ. ಇದ್ರಿಂದ ಏನು ಎಷ್ಟು ಕಷ್ಟ ಐತೆ, ಎಷ್ಟು ಇದೈತೆ ಅನ್ನೋದು ಗೊತ್ತಿರಲ್ಲ. ಈ ತರ ಐತೆ ನಮ್ ಕುರಿ ವಲಸೆಗಾರರ ಇದ್ರದ್ದು ಪರಿಸ್ಥಿತಿ ಇಷ್ಟ ತರ ಐತೆ. ಮತ್ತೆ ಮಳೆಗಾಲ, ಮಳೆ ಬಂತು ಅಂತಂದ್ರೆ ಬಹಳ ಹಿಂಸೆ. ಮರ ಗಿಡ ಬೀಳೋದು ಎಲ್ಲ ಇವೆಲ್ಲ ಹಿಂಸೆ ನಮಗೆ. ಜನ್ಮ ಜೀವ ಜೀವಿರಲ್ಲ ಹಂಗ ಆಗ್ತೈತೆ ಮಳೆ ಗಾಳಿ ಎದ್ದಾಗ. ಈ ತರ ಎಲ್ಲ ನಡೀತದಾವೆ ಇವಾಗ. ಹಂಗಾಗಿ ನಮ್ಗೆ ಸರ್ಕಾರದಿಂದ ಏನು ಸವಲತ್ತು ಕೊಡಲ್ಲ ಅಂತ ಅದೊಂದೇ ನಮಗೆ ಬಹಳ ಸಮಸ್ಯೆ ಆಗಿರೋದು.
ಗುಡ್ಡ ಬೆಟ್ಟದಲ್ಲೆಲ್ಲ ಹೊಡ್ಕೊಂಡು ಹೋಗ್ತೀರಾ?
ಗುಡ್ಡ ಬೆಟ್ಟದಲ್ಲಿ ಹೋಗ್ತೀವಿ ಅಂತ ತಿಳ್ಕೊ, ಅಲ್ಲಿ ಚಿರತೆ ಅದ ಕಾಟ ನಮಗೆ. ಚಿರತೆ ಅದು ಮೈ ಮೇಲೆ ಬಂದ್ಬಿಡ್ತಾವ. ಅದೊಂದು ಬಾರಿ ದೊಡ್ಡ ಕಾಟ ನಮಗೆ, ಹಿಂಸೆ. ಈಗ ಇಲ್ಲಿ ಹೊಲದಲ್ಲಿ ಮೇಯ್ಸಿದಾಗ ಏನು ಸಮಸ್ಯೆ ಇರಲ್ಲ. ಇಲ್ಲಿ ಗುಡ್ಡ ಮಳೆ ಬಂತು ಗುಡ್ಡಕ್ಕೆ ಹೋಗ್ತೀವ ಕಾಡಲ್ಲಿ, ಆವಾಗ ಚಿರತೆ ಕಾಟ ನಮ್ಗೆ.
ಸಾಕಷ್ಟು ಸರ್ತಿ ಚಿರತೆಗಳು.
ಚಿರತೆಗಳು ಸುಮಾರು ಅಂದ್ರೆ ನಾವು ಒಂದ್ಸರಿ ಒಂದ್ 15 ತಿಂಗಳು ಏನೈತೆ ಮೂರು ನಾಲ್ಕು ತಿಂದಾಕ್ಬಿಡುತ್ತಲೆ. ಒಂದ್ 20 ದಿವಸದೊಳಗೆ ಒಂದ್ ಮೂರ್ ನಾಲ್ಕು ತಿಂದಾಕ್ಬಿಡುತ್ತೆ. ಅವೆಲ್ಲ ನಷ್ಟನೇ ನಮ್ಗೆ. ಆದ್ರೆ ಅವೆಲ್ಲವ ಇದೇ ನೋಡಪ್ಪ ನಮ್ಮ ಪರಿಸ್ಥಿತಿ ಕುರಿಯರ್ದು ಏನಪ್ಪಾ ಅಂದ್ರೆ ಇಷ್ಟೇ ಪರಿಸ್ಥಿತಿ ನಮ್ದಿರೋದು. ಈ ತರ ಐತೆ ನಮ್ ಇದಕ್ಕೆಲ್ಲವ. ಯಾವ್ ನೋಡಿದ್ರು ಇಷ್ಟೇ, ನಮ್ ಜೀವನನೇ ಇಷ್ಟು. ಮಳೆ ಗಾಳಿ ಏನೇನು ಅನ್ನಂಗಿಲ್ಲ, ಹೆಂಡ್ರಂತಾಗೆ ಮಕ್ಳು ಅಂತಾಗೆ ನಾವು ಅಂತಾಗೆ. ನಮಗೆ ಸರ್ಕಾರದಿಂದ ಏನು ಸವಲತ್ತು, ಎಷ್ಟು ಸಾರಿ ಇದು ಮಾಡಿದ್ರು ನಮಗೆ ಸವಲತ್ತು ಸಿಕ್ಕೇ ಇಲ್ಲ ಸರ್ಕಾರದಿಂದ.
ಸಣ್ಣ ಪುಟ್ಟ ಕುರಿಗಾಯಿಗಳು ಜೀವನ ನಡೆಸೋದು.
ಜೀವನ ನಡ್ಸಕ್ ಅವ್ರಿಗೆ ಒಂದ್ ಇಂಜೆಕ್ಷನ್ ಕೇಳಿದ್ರು ತರ ಸರ್ಕಾರದಿಂದ ಆಸ್ಪತ್ರೆಯಲ್ಲಿ ಏನು ಸಿಗ್ತಿಲ್ಲ. ನಾವು ಮೆಡಿಕಲ್ಗಳಿಗೆ ಹೋಗ್ಬೇಕು, ದುಡ್ಡು ಕೊಟ್ಟು ತರಬೇಕು.
ದುಡ್ಡು ಕೊಟ್ಟು.
ಈ ಒಂದೊಂದ್ ಸರಿ ಕಾಯಿಲೆ ಬಂತಪ್ಪ ಅಂದ್ರೆ ಒಂದ್ ತಿಂಗಳಿಗೆ 20-30 ಸತ್ತೋಗ್ಬಿಡ್ತಾವ ಒಂದೊಂದ್ ತಿಂಗಳು. ಅವಾಗ ಎಷ್ಟು ಕುರಿದ್ರು ಏನು ನಮ್ಗೇನು ಸಿಗೋದಿಲ್ಲ. ನಮ್ದೇ ಮಾಡ್ತಾ ಅವಾಗ ಇದ್ದವ್ರಾಗ ಮಾರ್ಕೊಂಡ್ ಅವಕ್ಕೆ ಜೀವನ ಉಳಿಸ್ಬೇಕು ಅಂತ ಒಂದು ಇದಿರುತ್ತೆ ಅವಾಗ. ಅದ್ರಾಗೆ ಬಂದಾಗ ಏನ್ ಮಾಡ್ತಾರೆ, ಸರ್ಕಾರದಿಂದಲೂ ಏನು ಸವಲತ್ತು ಸಿಗಲ್ವಲ್ಲ, ಅದ್ರಾಗೆ ಉಳಿಸ್ಕೋಬೇಕು.
ಓಕೆ, ಓಕೆ. ತುಂಬಾ ಧನ್ಯವಾದ ಜಯಣ್ಣರವರೇ. ನಿಮ್ಮ ಈ ಒಂದು ಮಾಹಿತಿಗೆ ನಾನು ಧನ್ಯವಾದ, ನಿಮ್ಮ ಮಾಹಿತಿ ಸಲ್ಲಿಸಿದ್ದಕ್ಕೆ ತುಂಬಾ ಧನ್ಯವಾದವನ್ನ ತಿಳಿಸ್ತಾ ಇದ್ದೀನಿ.